ನಾನಿವತ್ತು ಜ್ಯೋತಿಷ್ಯದ ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಯಾರು ತುಂಬ ಜ್ಯೋತಿಷ್ಯನ ನಂಬುತ್ತಾರೆ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ಫುಲ್ಲಾಗಿರುತ್ತೆ. ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಏನು ಅಂತಂದರೆ, ಕೆಲವರು ತುಂಬ ಅಂದರೆ ತುಂಬ ಜ್ಯೋತಿಷ್ಯ ನಂಬ್ತಾರೆ. ಯಾವ ಥರ ಅಂತಂದರೆ, ಈಗ ಒಂದು ಕಾರ್ ತೊಗೋಬೇಕು ಅಂದರೆ ಫೋನ್ ಮಾಡಿ ನಾನು ಯಾವ ಟೈಮಿಗೆ ತೊಗೊಳ್ಳಿ, ಯಾವ ಕಲರ್ ತೊಗೊಳ್ಳಿ, ಏನು ಯಾವ ಮಾಡಲ್ ತೊಗೊಳ್ಳಿ, ಆ ಥರ ಪ್ರತಿಯೊಂದನ್ನು ಅವ್ರ ಹತ್ರ ಕೇಳಿಬಿಟ್ಟೆ ತೊಗೊಳ್ತಾರೆ. ಆ ಥರ ಅಷ್ಟು ನಂಬೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಜ್ಯೋತಿಷ್ಯ ಅನ್ನೋದು ಎಲ್ಲ ನಿಜ ಆಗಲ್ಲ, 100ಕ್ಕೆ 100% ನಿಜ ಆಗಲ್ಲ. ಯಾಕಂದರೆ ಬ್ರಹ್ಮದೇವ್ರ ಶಾಪ ಇದೆ ಜ್ಯೋತಿಷ್ಯಕ್ಕೆ. ಹಾಗಾಗಿ ಎಲ್ಲ ನಿಜ ಆಗಲ್ಲ, ಅರ್ಧ ನಿಜ ಆಗತ್ತೆ, ಅರ್ಧ ಸುಳ್ಳಾಗತ್ತೆ. ಅದು ಯಾಕೆ ನಿಜ ಆಗಬಹುದು ಅಂತ ಹೇಳಲಾ? ನಮ್ಮ ಟೈಮ್ ಸರಿಗಿಲ್ದಿದ್ದಾಗ ಅವ್ರೇನಾದರೂ ಹೇಳಿದ್ರೆ ಅದು ನಿಜ ಆಗಿರುತ್ತೆ ಅಷ್ಟೇ. ಹಾಗಂತ ಎಲ್ಲ ನಿಜ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಈಗ ಇನ್ನೊಂದು ಎಕ್ಸಾಂಪಲ್ ನಾನು ಹೇಳ್ತೀನಿ. ಯಾರೋ ಒಬ್ಬರು ಜ್ಯೋತಿಷ್ಯರ ಹತ್ರ ಹೋಗಿದ್ರಂತೆ. ಹೋದರೆ ನಂಗೆ ಇಷ್ಟು ಕಷ್ಟ ಆಗಿದೆ, ನಾನೇನು ಮಾಡಲಿ ಅಂತಂದರೆ, ಮೊದಲೇ ಅವ್ರಿಗೆ ಕಷ್ಟದ ಮೇಲೆ ಕಷ್ಟ, ಬಿಸ್ನೆಸ್ ಲಾಸಲ್ಲಿ ನಡೀತಿದೆ, ಈ ಥರ ಆಗಿದೆ, ನಾನೇನು ಮಾಡಲಿ, ಹೇಗೆ ಚೇತರಿಸ್ಕೊಳ್ಳಿ ಅಂತ ಕೇಳಿದ್ರೆ, ಅವ್ರ ಹತ್ರ ಹೋಗ್ಬಿಟ್ಟು ನಂಗೆ 2 ಲಕ್ಷ ಕೊಡಿ, ಅಂದರೆ ಹೋಮಕ್ಕೆ 2 ಲಕ್ಷ ಖರ್ಚಾಗತ್ತೆ, ನೀವು ರೆಡಿ ಮಾಡ್ಕೊಳ್ಳಿ, ನಾನು ಹೋಮ ಮಾಡ್ತೀನಿ ಅಂತ ಹೇಳಿದ್ರಂತೆ. ಸರಿ ಆಯಿತು ಅಂಥೇಳಿ ಅವ್ರು ಮತ್ತೆ ಸಾಲ ಸೂಲ ಮಾಡಿ ಹೋಮದಿಂದ ಎಲ್ಲ ಸರಿ ಹೊಟ್ಟೋಗುತ್ತೆ, ನನ್ನ ಬಿಸ್ನೆಸ್ಸು ಪೂರ್ತಿ ಮೊದಲಿನ ವೈಭೋಗ ಬಂದ್ಬಿಡತ್ತೆ ಅದಕ್ಕೆ ಬಿಸ್ನೆಸ್ಗೆ ಅಂದ್ಬಿಟ್ಟು ಎಲ್ಲ ಹೋಮ ಎಲ್ಲ ಮಾಡಿಸ್ತಾರಂತೆ. ಸಾಲ ಎಲ್ಲ ಮಾಡಿ ಪ್ರತಿಯೊಂದು ಎಲ್ಲ ಮಾಡಿಸಿದ್ರೆ ಅದೇನು ಸರಿ ಹೋಗಲಿಲ್ಲ ಅವರು ಪೂರ್ತಿ. ಅಂದರೆ ಅಷ್ಟು ದುಡ್ಡು ಖರ್ಚು ಮಾಡಿ ಹೋಮ ಅಷ್ಟೇ ಮಾಡಿಸಿದ್ರು. ಆಮೇಲೆ ಮತ್ತೆ 2 ತಿಂಗಳಾದಮೇಲೆ ಏನು ಸ್ವಾಮಿಗಳೇ ಎಲ್ಲ ಸರಿ ಹೋಗುತ್ತೆ ಅಂದ್ಕೊಂಡ್ರೆ ಇದು ಸರಿಯೇ ಹೋಗಲಿಲ್ವಲ್ಲ, ಹಾಂ ಆಚಾರ್ಯ ಏನಿದು ಅಂತಂದರೆ, ಅಲ್ಲಪ್ಪ ಹೇಳಿದೆ ನಾನು ಹೋಮ ಮಾಡಿಸು ಅಂತ, ಇವಾಗಲೇ ಸರಿ ಹೋಗುತ್ತೆ ಅಂತ ಹೇಳಿದ್ನಾ ಅಂದ್ಬಿಟ್ರಂತವರು. ಅಂದರೆ ನೀವೇನು ಆಸೆಯಿಂದ ಹೋಗಿರ್ತೀರಾ, ಇಮಿಡಿಯೇಟ್ ಸರಿ ಹೊಟ್ಟೋಗ್ಬಿಡಬೇಕು ಅನ್ನೋ ಆಸೆಗೆ ಹೋಗ್ತೀರಾ. ಅದಕ್ಕೆ ಅವ್ರಿಗೆ ಎಷ್ಟು ಲಕ್ಷ ಹೇಳಿದ್ರೆ ಅಷ್ಟು ದುಡ್ಡು ಕೊಟ್ಟು ನೀವು ಖರ್ಚು ಮಾಡಿ ಮಾಡಿಸ್ತೀರಾ. ನೋಡಿದ್ರೆ 2 ತಿಂಗಳಾದರೂ ಸರಿ ಹೋಗಲಿಲ್ಲ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ದುಡ್ಡು ಇಷ್ಟು ಕೊಡು ಅಷ್ಟು ಕೊಡು, ಆ ಪೂಜೆಗೆ ಇಷ್ಟ ಆಗತ್ತೆ ಅಂತ ಯಾರಾದರೂ ಆ ಥರ ಹೇಳಿದ್ರೆ ಖಂಡಿತ ಅಂಥ ಜ್ಯೋತಿಷ್ಯರನ್ನ ನಂಬಬೇಡಿ. ಅದೆಲ್ಲ ಬೋಗಸ್ ಅಷ್ಟೇ. ಅವರು ಸಂಪಾದನೆ ಮಾಡ್ಕೊಳ್ಳೋಕ್ಕೋಸ್ಕರ ಎಷ್ಟು ಎನ್ಕ್ಯಾಶ್ ಮಾಡ್ಕೋಬೇಕೋ ಅಷ್ಟು ಎನ್ಕ್ಯಾಶ್ ಮಾಡ್ಕೋತಾರೆ ಅಂಥ ಜ್ಯೋತಿಷ್ಯರು. ಇನ್ನು ಎಂಥವ್ರನ್ನ ನಂಬಬೇಕು ಅಂತ ನೀವು ಕೇಳ್ಬೋದು, ನಾನು ಅದನ್ನು ಹೇಳ್ತೀನಿ. ನಾನು ನಮ್ಮ ಮನೇಲಿ ನಾನು ನಮ್ಮ ಮನೆಯವ್ರು ಹೋಗಿದ್ವಿ ಇನ್ನೊಬ್ಬರ ಹತ್ರ. ಅವ್ರು ತುಂಬ ಒಳ್ಳೆಯ ಜ್ಯೋತಿಷ್ಯರು, ಯಾರನ್ನೂ ಹೆದರ್ಸ್ತಿರ್ಲಿಲ್ಲ, ನಿಮ್ಗೆ ಹೀಗಾಗ್ಬಿಡತ್ತೆ ಹಾಗಾಗ್ಬಿಡತ್ತೆ ಅಂತ ಯಾರನ್ನೂ ಹೆದರ್ಸ್ತಿರ್ಲಿಲ್ಲ, ಏನಿಲ್ಲ.
ಏನಿಲ್ಲ, ಸಣ್ಣ ಸಮಸ್ಯೆ ಅಷ್ಟೇ, ಏನು ಪರವಾಗಿಲ್ಲ, ನಾನು ಪೂಜೆ ಮಾಡ್ತೀನಿ ಬಿಡಿ ಅಂಥೇಳಿ ಅಬ್ಬಬ್ಬ ಅಂದರೆ 2,000 ಅಥವಾ 10,000 ಈ ಥರ ಆಗಬಹುದಿತ್ತೇನೋ ಅವ್ರು ಖರ್ಚು ಮಾಡಿಸಿದ್ರು ಅಷ್ಟೇ ಮಾಡಿಸ್ತಿದ್ರು. ನಮ್ಮನೇಲೂ ದುರ್ಗಾ ಪೂಜೆ ಮಾಡಿಸಿದಾರೆ ಅವರು, ಮಾಡಿದ್ರು, ತುಂಬ ಒಳ್ಳೆಯದಾಗಿದೆ ನಮಗೆ ದುರ್ಗಾ ಪೂಜೆ ಮಾಡಿಸಿದ್ಮೇಲೆ. ಹಾಗಂತ ಇಮಿಡಿಯೇಟ್ ಸಾಲ್ವ್ ಆಯಿತು ಅಂತ ಹೇಳ್ತಿಲ್ಲ, ಮಾಡಿಸಿದ್ಮೇಲೆ ಕ್ರಮೇಣ ಎಲ್ಲ ನಮ್ಮದು ಒಳ್ಳೊಳ್ಳೆ ಕಾರ್ಯಗಳು ನಡೀತು. ಆ ದುರ್ಗಾ ಪೂಜೆ ಆದಮೇಲೆ ನಾನು ಬಸ್ರಿ ಆದೆ. ಬಸ್ರಿ ಆಗೋಕ್ಕಿಂತ ಮುಂಚೆ ನಮ್ಮ ಮನೆಯವ್ರ ಗುರುಗಳ ಹತ್ರ ಹೇಳಿದ್ರಂತವರು, ಮೊದಲನೇ ಮಗು ಸ್ವಲ್ಪ ಉಳಿಯೋದು ಕಷ್ಟ ಇದೆ, 80% ಉಳಿಯತ್ತೆ, ಇನ್ನು 20% ಹೇಳೋಕ್ಕಾಗಲ್ಲ, ಹಾಗಾಗಿ ದೈವಾರಾಧನೆ ತುಂಬ ನಡಿಬೇಕು ಅಂತ ಹೇಳಿದ್ರು ಅವ್ರು ನಮಗೆ. ಅಂದರೆ ಹೇಗೆ ಅಂದರೆ, ಸುಮಧ್ವವಿಜಯ ಪಾಠ ಆಗಬೇಕು, ಪಾರಾಯಣ, ಸುಮಧ್ವವಿಜಯ ಪಾರಾಯಣ, ಸುಂದರಕಾಂಡ ನಮ್ಮ ಮನೆಯವ್ರು ಹೇಳ್ಕೊಳ್ತಿದ್ರು, ಮತ್ತು ಶ್ರೀಶಗುಣ ದರ್ಪಣ ಹೇಳ್ಕೊಳ್ತಿದ್ರು, ನಾನು ಹಾಡುಗಳೆಲ್ಲ ಹೇಳ್ಕೊಳ್ತಿದ್ದೆ. ನಮ್ಮ ಮನೆಯವ್ರ ಗುರುಗಳು ಪಾರಾಯಣ ಮಾಡೋರು ಬಂದು, ಮಧ್ವಾಚಾರ್ಯದು ಪಾರಾಯಣ ಮಾಡೋರು, ಇಲ್ಲ ಪವಮಾನ ಸೂಕ್ತ, ಹಾಂ ಪಾರಾಯಣ ಮರ್ತೋಗಿತ್ತು ಸಾರಿ, ಪವಮಾನ ಸೂಕ್ತ ಪಾರಾಯಣ ಮಾಡೋರು. ಎಷ್ಟು ದಿನ ಮಾಡಿದ್ದಾರೆ ಅಂದರೆ, ಪವಮಾನ ಸೂಕ್ತ ಅಂದರೆ ತುಂಬ ದೊಡ್ಡದು, ಅದು ಪಾರಾಯಣಕ್ಕೇ 2.5 ಗಂಟೆ ಹಿಡಿಸುತ್ತೆ. ಪಾಪ ನಮಗೋಸ್ಕರ ಅಂಥೇಳಿ ಬಂದು ನಮ್ಮ ಮನೇಲಿ ಪವಮಾನ ಸೂಕ್ತ ಪಾರಾಯಣ ಮಾಡಿದರು. ನಮ್ಮ ಮನೆಗೆ ಬಂದು ಎಷ್ಟು ದಿನ, ಒಂದು 18-19 ದಿವಸ ಮಾಡಿದರು. ಎಷ್ಟೋ ದಿನ ಮಾಡೋಣ ಅಂದ್ಕೊಂಡಿದ್ರು, ಅವ್ರಿಗೂ ಆಗಿರಲಿಲ್ಲ ಪಾಪ. ಆದಾಗ ಆದಾಗ ಬಂದು ಮಾಡಿಬಿಟ್ಟು ಹೋಗೋರು ನಮ್ಮ ಮನೆಗೆ ಬಂದು. ಹೀಗೆ ಎಲ್ಲ ಮಾಡಿದರು. ದೇವ್ರ ಅನುಗ್ರಹ ನೋಡಿರಿ, ಅವ್ರು ಹಾಗೆ ಹೇಳಿದರು, ದೇವ್ರ ಅನುಗ್ರಹದಿಂದ ಉಳಿಯುತ್ತೆ, ಉಳಿಬೇಕು ಅಂತ ಹೇಳಿದರು. ಈಗ ನನ್ನ ಮಗಂಗೆ 4 ವರ್ಷ. ನನ್ನ ಮಗ ಹುಟ್ಟಿದ ಮೇಲೆ ನಮ್ಮ ಮನೆಯವ್ರ ಗುರುಗಳು ಈ ಥರ ಹೇಳಿದರು, ಹಾಗಾಗಿ ನಾನು ಬಂದು ಪಾರಾಯಣ ಮಾಡ್ತಾಯಿದ್ದೀನಿ ನಿಮಗೆ, ನಿಮ್ಮ ಮನೆಗೆ ಬಂದು ಅಂತ ಹೇಳಿದ್ರು ಅವರು. ಅಂದರೆ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಎಂಥ ಜ್ಯೋತಿಷ್ಯರು ಏನೇ ಹೇಳಲಿ, ಭಗವಂತ ನಂಬಿದ್ರೆ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕಿದೆ ಸಾಕ್ಷಿ. ಹಾಗಾಗಿ ನಾನು ನಿಮಗೆಲ್ಲ ಏನು ಹೇಳ್ತೀನಿ ಅಂತಂದರೆ, ಏನು ರಾಯರ ನಂಬ್ರಿ ನೀವು. ನಾನೇನು ಹೇಳ್ತೀನಿ, ರಾಯರು, ಬ್ರಹ್ಮಣ್ಯ ತೀರ್ಥರು, ಮತ್ತು ತುಂಬ ಜನ ನಮಗೆ ಗುರುಗಳಿದ್ದಾರೆ. ಭಗವಂತ ಎಷ್ಟು ಜನ ಗುರುಗಳನ್ನ ಕೊಟ್ಟಿದ್ದಾರೋ ನಮಗೆ. ಇನ್ನೊಂದು ರಾಯರು ಅಂತಂದರೆ ಪ್ರತಿಯೊಂದು ಏರಿಯಾದಲ್ಲೂ ಇದ್ದಾರೆ, ರಾಯರ ಮಠಗಳಿದೆ. ಹಾಗಾಗಿ ರಾಯರನ್ನ ನಂಬ್ರಿ, ಅಲ್ಲಿ ಹೋಗಿ ಪ್ರದಕ್ಷಿಣೆ ಹಾಕ್ರಿ, ರಾಯ ಸ್ತೋತ್ರ ಹೇಳ್ಕೊಳ್ಳಿ, ಮಂತ್ರಾಕ್ಷತೆ ತಲೆ ಮೇಲೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಇಸ್ಕೊಂಡು ಬಂದು ಮನೇಲಿ ಇಟ್ಕೊಳ್ಳಿ, ನೆಮ್ಮದಿ ಶಾಂತಿ ಅನ್ನೋದಿರುತ್ತೆ. ಮತ್ತು ಯಾವುದೇ ಕೆಟ್ಟದಿದ್ದರೂ ರಾಯರು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ಇದನ್ನು ಹೇಳಬೇಕು ಅಂದ್ಕೊಂಡೆ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ನಾನು ವೀಡಿಯೋ ಹಾಕ್ತೀನಿ, ನಿಮಗೆ ಯೂಸ್ ಆಗುವಂಥ ವೀಡಿಯೋಗಳನ್ನೇ ಹಾಕ್ತೀನಿ ನಾನು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.